ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಮೂಡೆ ಮಾಡುತ್ತಿದ್ದೇನೆ. ಅದರೊಟ್ಟಿಗೆ ನಾನು ಚಿಕನ್ ಸಾರು ಮತ್ತು ಚಿಕನ್ ಸುಕ್ಕ ಮಾಡಿ ತೋರಿಸುವಂತಿದ್ದೇನೆ. ಸಿಂಪಲಾಗಿ ಬ್ಯಾಚುಲರ್ಗೂ ಮಾಡಬಹುದು ಚಿಕನ್ ಸುಕ್ಕ ಮತ್ತು ಚಿಕನ್ ಸಾರು. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಈಗ ಚಿಕನ್ ಸುಕ್ಕ ಮತ್ತು ಚಿಕನ್ ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಫುಲ್ಲು ವಿಡಿಯೋವನ್ನು ನೋಡಿ.
ನಾನು ಮೂಡೆ ಮಾಡುವಂತಿದ್ದೇನೆ. ಮೂಡೆಗೆಲ್ಲ ಇಟ್ಟಿದ್ದೇನೆ. ಈಗ ಮೂಡೆಗೆ ಬಂದ ರೆಡಿಯಾಗಿದೆ. ಈಗ ಎಲ್ಲವನ್ನು ಹಾಕಿಕೊಳ್ಬೇಕು. ಈಗ ಕೋಳಿ ಸಾರು ಮಾಡಲಿಕ್ಕೆ ಈಗ ಒಂದು ಬಾಣಲೆ ಇಟ್ಟಿದ್ದೇನೆ. ಚಟ್ಟಿ ತಗೊಂಡಿದ್ದೇನೆ ನಾನು, ಮಣ್ಣಿನ ಚಟ್ಟಿ. ಎಣ್ಣೆ ಹಾಕಿಕೊಳ್ಳಿ. ತೆಂಗಿನೆಣ್ಣೆ ಆದರೆ ತೆಂಗಿನೆಣ್ಣೆ ಹಾಕಿಕೊಳ್ಳಿ, ತುಂಬ ಟೇಸ್ಟ್ ಆಗ್ತದೆ. ಒಂದು 3-4 ಸ್ಪೂನ್ ಎಣ್ಣೆ ಹಾಕಿದ ಮೇಲೆ ಸಾಸಿವೆ ಹಾಕಿ. ಈಗ ನೀರುಳ್ಳಿ, ಒಂದು ನೀರುಳ್ಳಿ ಹಾಕಿ, ಕರಿಬೇವು ಹಾಕಿದ್ದು. ಈಗ ಒಳ್ಳೆ ಮಿಕ್ಸ್ ಮಾಡಿ, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಕೊಳ್ಳಬೇಕು, 1 ಸ್ಪೂನ್. ಈಗ ಟೊಮೆಟೊ ಒಂದು. ಈಗ ನೀರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಈಗ ಚಿಕನ್ ಹಾಕಿಕೊಳ್ಬೇಕು. ಚಿಕನ್ ಅರ್ಧ ಸ್ಪೂನು ಅರಶಿನ ಹುಡಿ, ಕಾಲು ಟೀ ಸ್ಪೂನು ಕರಿಮೆಣಸಿನ ಹುಡಿ, ಮೆಣಸಿನ ಹುಡಿ ಒಂದು ಅರ್ಧ ಸ್ಪೂನ್, ರುಚಿಗೆ ತಕ್ಕ ಉಪ್ಪು. ಮತ್ತು ಒಳ್ಳೆ ಮಿಕ್ಸ್ ಮಾಡಿಕೊಳ್ಬೇಕು. ಒಟ್ಟಿಗೆ ಬೆರಿಬೇಕು. ಅದಕ್ಕೆ ಒಳ್ಳೆ ಒಮ್ಮೆ ಮಿಕ್ಸ್. ಸ್ವಲ್ಪ ನೀರು ಹಾಕಿಕೊಳ್ಳಿ. ಮತ್ತು ಚಿಕನ್ ಇದು ನೀರು ಬಿಟ್ಟು ಬೇಯ್ತದೆ. ಒಟ್ಟಿಗೆ ಈಗ ಬೇಯಬೇಕು. ಈಗ ಅದನ್ನು ಮುಚ್ಚಿಡಿ, ಬೇಯಲಿ. ಈಗ ಕೋಳಿ ಸಾರಿಗೆ ಮಸಾಲೆ ರೆಡಿ ಮಾಡಲಿಕ್ಕೆ ಸ್ವಲ್ಪ ಎಣ್ಣೆ ಹಾಕಿಕೊಳ್ಬೇಕು. ಒಂದು 3 ಬೆಳ್ಳುಳ್ಳಿ ತೆಗಿಬೋದು, ನಾನು ತೆಗೆಯೋದಿಲ್ಲ. ಒಂದು ನೀರುಳ್ಳಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಸಣ್ಣ ಸ್ಪೂನ್ ಆದರೆ 1 ಸ್ಪೂನ್ ಹಾಕಿಕೊಳ್ಳಿ. ಒಂದು ದೊಡ್ಡ ಕಪ್ಪು ತೆಂಗಿನ ತುರಿ, ಒಂದು ತೆಂಗಿನಕಾಯಿ ಒಂದು ಅರ್ಧ ಭಾಗ ಬೇಕಾದ್ರೆ ತಗೊಳ್ಬೋದು. ಸ್ವಲ್ಪ ಕರಿಬೇವು ಹಾಕಿ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಎಣ್ಣೆಯಲ್ಲಿ ಒಳ್ಳೆ ಹುರಿಯಿರಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಗೋಲ್ಡನ್ ಬ್ರೌನ್ ಬರುವವರೆಗೆ ಹುರಿಬೇಕು. ಹೊತ್ತು ಹುರಿದಿದ್ದೇನೆ, ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ ಸಾಕು.
ಕಾಲು ಟೀ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ, ಮೆಣಸಿನ ಹುಡಿ ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿದರೆ ಆಯಿತು. ನಾನೊಂದು 2 ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ ಹಾಕಿದ್ದೇನೆ ಮತ್ತು 1.5 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹುಡಿ, ಒಂದು ಚಿಟಿಕೆ ಆಗುವಷ್ಟು ಕರಿಮೆಣಸಿನ ಹುಡಿ ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಹುಡಿ ಹಾಕಿದ್ದೇನೆ. ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ನಾನು ಗ್ಯಾಸ್ ಆಫ್ ಮಾಡಿದ ಮೇಲೆ ಹುಡಿಯೆಲ್ಲ ಹಾಕಿದ್ದು. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನೈಸ್ ಆಗುವಾಗೆ ಕಡೀರಿ ನೀರು ಹಾಕಿ.
ಚಿಕನ್ ಸಾರು, ಚಿಕನ್ ಎಲ್ಲ ಒಳ್ಳೆ ಬೆಂದಿದೆ. ಈಗ ಕಡ್ದಿಟ್ಟ ಮಸಾಲೆ ಈಗ ಚಿಕನ್ಗೆ ತಕ್ಕ ನೀರು ಹಾಕಿ. ಈಗ ರುಚಿಗೆ ತಕ್ಕ ಸ್ವಲ್ಪ ಉಪ್ಪು ಹಾಕಬೇಕು. ಆಗ ಹಾಕಿದ್ದೇನೆ, ಸ್ವಲ್ಪ ಉಪ್ಪು ಹಾಕ್ತೇನೆ, ರುಚಿ ನೋಡಿ ಹಾಕಿಕೊಳ್ಳಿ. ಇದ್ದೇನೆ. ಇನ್ನು ಒಳ್ಳೆ ಕುದಿ ಬಂದರೆ ಚಿಕನ್ ಸಾರು ರೆಡಿ ಆಗ್ತದೆ. ರೆಡಿಯಾಗಿದೆ, ಗ್ಯಾಸ್ ಆಫ್ ಮಾಡಿ.
ಈಗ ಚಿಕನ್ ಸುಕ್ಕ ಮಾಡಲಿಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕರಿಮೆಣಸು, ಒಂದು ಚಿಟಿಕೆ ಆಗುವಷ್ಟು ಮೆಂತ್ಯ ಹಾಕಿದ್ದೇನೆ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಮತ್ತು ಮೆಣಸು ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ಒಂದು 5-6 ಉದ್ದ ಮೆಣಸು, ಒಂದು 7-8 ಗಿಡ್ಡ ಮೆಣಸು ಹಾಕಿಕೊಂಡಿದ್ದೇನೆ. ಇದನ್ನೀಗ ಒಳ್ಳೆ ಹುರಿದುಕೊಳ್ಬೇಕು ಸುಕ್ಕ ಮಾಡಲಿಕ್ಕೆ. ತುಂಬ ಟೇಸ್ಟಾಗಿರುತ್ತೆ, ತುಂಬ ಸಿಂಪಲಾಗಿ ಮಾಡಿಕೊಳ್ಬೋದು ಈ ಸುಕ್ಕ. ಈಗ ಒಳ್ಳೆ ಹುರಿಯಿರಿ. ಇದಕ್ಕೆ ಈಗ ಕೊತ್ತಂಬರಿ ಹಾಕಿಕೊಳ್ಬೇಕು. ಒಂದು 2-2.5 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಸಣ್ಣ ಸ್ಪೂನಲ್ಲಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸೋಂಪು ಹಾಕಿಕೊಂಡಿದ್ದೇನೆ ಮತ್ತು ಒಂದು ಏಲಕ್ಕಿ ಹಾಕಿಕೊಂಡಿದ್ದೇನೆ. ಹಾಕಿ ಒಳ್ಳೆ ಹುರಿಯಿರಿ. ಸ್ವಲ್ಪ ಕೊತ್ತಂಬರಿ ಜೀರಿಗೆ ಎಲ್ಲ ಕಲರ್ ಬರುವವರೆಗೆ ಹುರಿಬೇಕು. ಈಗ ಈ ಮಿಕ್ಸಿ ಜಾರಿಗೆ ಹಾಕಿ ನೀರು ಹಾಕದೆ ಹುಡಿ ಮಾಡಿಕೊಳ್ಳಬೇಕು. ಈಗ ನೋಡಿ, ಈಗ ಹುಡಿ ಮಾಡಿಟ್ಟಿದ್ದೇನೆ.
ಈಗ ಸುಕ್ಕ ಮಾಡಲಿಕ್ಕೆ ಒಂದು ಬಾಣಲೆ ತಗೊಂಡಿದ್ದೇನೆ. ಈಗ ಇದಕ್ಕೆ ಎಣ್ಣೆ ಹಾಕಿಕೊಳ್ಳಬೇಕು. ತೆಂಗಿನ ಎಣ್ಣೆ ಬೇಕಾದರೆ ತೆಂಗಿನ ಎಣ್ಣೆ ಹಾಕಿಕೊಳ್ಳಿ, ತುಂಬ ಟೇಸ್ಟ್ ಆಗ್ತದೆ. ಒಂದು 4-5 ಸ್ಪೂನ್ ಎಣ್ಣೆ ಬಿಸಿ ಆಗಲಿ. ಇದಕ್ಕೆ ಸಾಸಿವೆ ಹಾಕಿಕೊಳ್ಬೇಕು. ಮತ್ತು ನೀರುಳ್ಳಿ, ಒಂದು ನೀರುಳ್ಳಿ, ನೀರುಳ್ಳಿ ಹಾಕಿ ಮತ್ತು ಕರಿಬೇವು ಹಾಕಿಕೊಳ್ಳಿ. ಸಿಂಪಲಾಗಿ ಒಂದು ಸುಕ್ಕ. ಈಗ ನೀರುಳ್ಳಿ ಎಲ್ಲ ಹುರಿಯಿರಿ. ಸ್ವಲ್ಪ ಕಲರ್ ಚೇಂಜ್ ಬೇಕು, ಚೇಂಜ್ ಆಗಬೇಕು ಅಷ್ಟೇ. ಹೀಗೆ ಹುರಿ. ಈಗ ಸ್ವಲ್ಪ ಇದಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್ ಹಾಕಿ ಹುರಿಬೇಕು.
ರುಚಿಗೆ ತಕ್ಕ ಉಪ್ಪು ಹಾಕಿ ಹಾಕಿ ಹುರಿಬೇಕು. ಮತ್ತು ಅದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕಿ ಒಳ್ಳೆಗೆ ಹುರಿ ಸಾಕು. ನೀರುಳ್ಳಿ ತುಂಬ ಬ್ರೌನ್ ಕಲರ್ ಬರಬೇಕು ಅಂತಿಲ್ಲ, ಸ್ವಲ್ಪ ಹುರಿಬೇಕು, ಸ್ಮೂತ್ ಆಗಬೇಕು ಅಷ್ಟೇ. ಈಗ ಸಣ್ಣ ಉರಿಯಲ್ಲಿಟ್ಟುಕೊಳ್ಳಿ. ಸಣ್ಣ ಉರಿಯಲ್ಲಿಟ್ಟು ಹುಡಿ ಮಾಡಿಟ್ಟ ಮಸಾಲೆನ ಹಾಕಿಕೊಳ್ಬೇಕು. ಹಾಕಿ ಸಣ್ಣ ಉರಿಯಲ್ಲಿಟ್ಟು ಹುರಿಯಬೇಕು. ಈಗ ಸಣ್ಣ ಉರಿಯಲ್ಲಿಟ್ಟು ಹುರಿಯಲಿ. ನಾನು ಸ್ವಲ್ಪ ಎಣ್ಣೆ ಹಾಕಿಕೊಳ್ತಿದ್ದೇನೆ, ಮತ್ತು ಉರಿಯುವ ಅಂತೇಳಿ. ಸಣ್ಣ ಉರಿಯಲ್ಲಿಟ್ಟು ಒಳ್ಳೆ ಉರಿಬೇಕು. ಉರಿಲಿ ಸಾಕು, ಖರ್ಚೋಗಿ ಬಿಡಬಾರ್ದು. ಈಗ ನೋಡಿ, ಚಿಕನ್ ತೊಳೆದು ಕಟ್ ಮಾಡಿಟ್ಟಿದ್ದೇನೆ. ಚಿಕನ್ ಹಾಕಿಕೊಳ್ಬೇಕು. ಚಿಕನ್ ಹಾಕಿ ಒಳ್ಳೆ ಉರಿ, ಸಣ್ಣ ಉರಿಯಲ್ಲಿ ಮಿಕ್ಸ್ ಮಾಡಬೇಕು. ಈಗ ಸ್ವಲ್ಪ ನೀರು ಹಾಕ್ತೇನೆ, ಮತ್ತು ಸ್ವಲ್ಪ ಹುಣಸೆ ಹುಳಿ ಕಲಸಿ ನೀರು ಹಾಕ್ಲಿಕ್ಕೆ ಉಂಟು. ಮಾಡಿದ್ದೇನೆ, ಸ್ವಲ್ಪ ನೀರು ಹಾಕಿದೆ. ಈಗ ಹುಣಸೆ ಹುಳಿ ಕಲಸಿ ಹಾಕಿಕೊಳ್ಬೇಕು.
ಈಗ ಸ್ವಲ್ಪ ನೀರು ಹಾಕಿ ಮತ್ತು ಹುಣಸೆ ಹುಳಿ ಹಾಕಿ, ಸ್ವಲ್ಪ ಹುಣಸೆ ಹುಳಿ ಹಾಕಿ ಕಲಸಿಕೊಳ್ಳಿ.
ನೋಡಿ, ಈಗ ಚಿಕನಿಗೆ ಹಾಕಿಕೊಳ್ಬೇಕು. ಮತ್ತು ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಒಟ್ಟಿಗೆ ಬೇಯಲಿ. ಚಿಕನ್ದು ನೀರು ಬಿಟ್ಟು ಬೇಯುತ್ತದೆ, ಹಾಗೆ ಬೇಯಲಿ. ಮತ್ತು ಇದು ತೆಂಗಿನಕಾಯಿ ಹುರಿದು ಹಾಕ್ಲಿಕ್ಕೆ ಉಂಟು. ಈಗ ಬೇಯಲಿ, ಮುಚ್ಚಿಡಿ. ಮೀಡಿಯಮ್ ಉರಿಯಲ್ಲಿ ಬೇಯಲಿ.
ಈಗ ಸುಕ್ಕಕ್ಕೆ ತೆಂಗಿನ ತುರಿ ತುರಿ ತಗೊಂಡಿದ್ದೆ. ತೆಂಗಿನ ತುರಿ ಸ್ವಲ್ಪ ಜಾಸ್ತಿಯೇ ಬೇಕಾಗ್ತದೆ. ಮತ್ತು ಕರಿಬೇವು ಸಣ್ಣ ಸ್ಪೂನ್ ಆಗುವಷ್ಟು, ಜೀರಿಗೆ ಮತ್ತು ನೀರುಳ್ಳಿ ಒಂದು ಅರ್ಧ. ಈಗ ಎಣ್ಣೆ ಹಾಕಿಕೊಳ್ಳಿ ತೆಂಗಿನಕಾಯಿ ಹುರಿಯಲಿಕ್ಕೆ. ತೆಂಗಿನ ಎಣ್ಣೆ ಹಾಕಿದರೆ ತುಂಬ ಟೇಸ್ಟಾಗಿರ್ತದೆ. ಈಗ ತೆಂಗಿನ ತುರಿ, ಜೀರಿಗೆ ಮತ್ತು ನೀರುಳ್ಳಿ, ಕರಿಬೇವೆಲ್ಲ ಹಾಕಿಕೊಳ್ಳಿ. ಒಳ್ಳೆ ಉರಿಬೇಕು ಎಣ್ಣೆಯಲ್ಲಿದು.
4 ಎಸಳಾಗುವಷ್ಟು ಬೆಳ್ಳುಳ್ಳಿ ಹಾಕಿ ಒಳ್ಳೆಗೆ ಹುರಿಬೇಕು. ನೀರು ತೆಂಗಿನ ತುರಿದು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಹುರಿಬೇಕು.
ಮಿಕ್ಸ್ ಮಾಡ್ತಾನೇ ಇದ್ದೇನೆ. ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಹುಡಿ ಹಾಕಿ ಹಾಕಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಬೇಕು. ಸಣ್ಣ ಉರಿಯಲ್ಲಿಟ್ಟುಕೊಳ್ಳಿ. ಒಂದು ಚಿಟಿಕೆ ಗರಂ ಮಸಾಲೆ ಹುಡಿ ಸಾಕು, ಜಾಸ್ತಿ ಹಾಕ್ಲಿಕ್ಕೆ ಹೋಗೋದಿಲ್ಲ, ಸಾಕು. ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಗ್ಯಾಸ್ ಆಫ್ ಮಾಡಿಕೊಳ್ಬೇಕು, ಖರ್ಚು ಬಿಡಬಾರ್ದು, ಸಾಕು. ಇದನ್ನು ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕಿ ನೀರು ಹಾಕದೆ ಒಂದು ಎರಡು, ಈಗ ನೋಡಿ, ಇದನ್ನು ನೀರು ಹಾಕದೆ ಮಿಕ್ಸಿ ಜಾರಿಗೆ ಹಾಕಿ ಎರಡು ಸಲ ತಿರುಗಿಸಿ, ಎರಡು ಸಲ ತಿರುಗಿಸಿದೆ ಸಾಕು. ಹೀಗೆ ನೀರು ಹಾಕಿ ನೋಡಿ, ಚಿಕನ್ ಬೇಯ್ತಾ ಉಂಟು. ಮತ್ತು ಚಿಕನ್ ಇದು ನೀರು ಬಿಟ್ಟು ಬೇಯ್ತಾ ಉಂಟು. ಚಿಕನ್ ಈಗ ಬೆಂದಿದೆ, ಚಿಕನ್ ಎಲ್ಲ ಬೆಂದಿದೆ ಬೆಂದಿದೆ ನೋಡಿ.
ರುಚಿಯೆಲ್ಲ ನೋಡಿಕೊಳ್ಳಿ, ಉಪ್ಪೆಲ್ಲ ಬೇಕಾ ಸಾಕಂತ. ಈಗ ಇದಕ್ಕೆ ತೆಂಗಿನ ತುರಿ ಹಾಕಿಕೊಳ್ಳಿ. ಎಲ್ಲವನ್ನು ಹಾಕಿ ಒಳ್ಳೆ ಮಿಕ್ಸ್ ಮಾಡಬೇಕು. ಎಲ್ಲವನ್ನು ಹಾಕಿಕೊಳ್ಳಿ.
ಈಗ ಇದನ್ನು ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಮಾಡಿ ತೆಂಗಿನ ತುರಿ ಹಾಕಿದ ಮೇಲೆ ಸ್ವಲ್ಪ ಮುಚ್ಚಿಡಿ, ಅದು ಸ್ವಲ್ಪ ಬೆರೀಗ ನೋಡಿ ಸ್ವಲ್ಪ ಹೊತ್ತಾಗಿದೆ ಸಾಕು.
ಈಗ ಕೊತ್ತಂಬರಿ ಸೊಪ್ಪು ಹಾಕಿಕೊಳ್ಳಿ.
ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ. ನಿಮಗೆ ಡ್ರೈ ಸುಕ್ಕ, ಇದು ಡ್ರೈ ಆಗ್ತದೆ, ಡ್ರೈ ಆಗಿದೆ ನೋಡಿ. ಇನ್ನು ಗ್ಯಾಸ್ ಆಫ್ ಆಗುವಾಗ ಇನ್ನೂ ಡ್ರೈ ಆಗ್ತದೆ. ತುಂಬ ಡ್ರೈ ಬೇಕು ಅಂತೇಳಿ ಹೀಗೆ ಡ್ರೈ ಮಾಡಿಕೊಳ್ಬೋದು. ಈಗ ನಾನು ಗ್ಯಾಸ್ ಆಫ್ ಮಾಡ್ತೇನೆ. ಇದು ತಣ್ಣಗಾಗುವ ಡ್ರೈ ಆಗ್ತದೆ. ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಸೂಪರಾಗಿರುವಂಥ ಸುಕ್ಕ ಈಗ ರೆಡಿಯಾಗಿದೆ ನೋಡಿ. ಅಷ್ಟು ಒಳ್ಳೆಯದು. ಡ್ರೈ ಮಾಡಿಟ್ಟಿದ್ದೇನೆ, ಒಳ್ಳೆ ಸ್ಮೂತಾಗಿ ಬಂದಿದೆ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ chicken sukka. ಸಿಂಪಲಾಗಿ ಟೇಸ್ಟಾಗಿರ್ತದೆ. ಮತ್ತು ಚಿಕನ್ ಸಾರು ತುಂಬ ಟೇಸ್ಟಾಗಿರ್ತದೆ. ಎರಡೂ ಸಹ ಸಿಂಪಲಾಗಿ ಮಾಡಿಕೊಳ್ಬೋದು, ಬ್ಯಾಚುಲರ್ಗೂ ಮಾಡ್ಬೋದು. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.